ಪುರಾಣಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ. ಭಾಷ್ಯಸೂತ್ರೌ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರೀ ಸದ್ಗುರು ಜಗದಾದಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀ ಚರಣಕ್ಕೂ ಆರೂಢ ಜ್ಯೋತಿ ಶಿವಪುತ್ರ ಮಹಾಸ್ವಾಮಿಗಳ ಶ್ರೀ ಪಾದಕ್ಕೂ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಬಸವಾನಂದರ ಶ್ರೀ ಚರಣಕ್ಕೂ ಅನಂತ ದೀರ್ಘ ದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತ ಈ ದಿನ ಶ್ರೀ ಶಂಕರ ಭಗವತ್ಪಾದರು ರಚಿಸಿದ ವಿವೇಕ ಚೂಡಾಮಣಿ ಎನ್ನುವ ಗ್ರಂಥದ ಐವತ್ತು ನಾಲ್ಕನೆಯ ಶ್ಲೋಕ ಇಂದಿನ ಆಧಾರದ ವಿಷಯವಾಗಿದ್ದು, ನಿನ್ನೆಯ ದಿನ ಆ ಸದ್ಗುರುನಾಥ ತನಗೆ ಶರಣಾಗತನಾದಂತ ಶಿಷ್ಯನನ್ನ ಕೊಂಡಾಡಿ ಪ್ರಶಂಸೆಯನ್ನ ಮಾಡಿ ಮತ್ತು ಆತನಿಗೆ ಸ್ವಪ್ರಯತ್ನದ ಪ್ರಾಧಾನ್ಯತೆ ಬಗ್ಗೆ ದೃಷ್ಟಾಂತಗಳ ಮುಖಾಂತರವಾಗಿ ಆತನಿಗೆ ಬೋಧವನ್ನ ಮಾಡಿ, ಕಾರಣ ಹಸಿವೆಯಾದಾಗ ತಾನೇ ಊಟವನ್ನ ಮಾಡಬೇಕು, ರೋಗ ಬಂದವನು ಔಷಧವನ್ನ ತಾನೇ ಸ್ವೀಕಾರ ಮಾಡಬೇಕು. ಅದರಂತೆ ಯಾವ ಜೀವಿ ಬಂಧನಕ್ಕೆ ಒಳಗಾಗಿರುವನೋ ಅವನೇ ಅದರ ಬಿಡುಗಡೆಗಾಗಿ ಯತ್ನಿಸಬೇಕಲ್ಲದೆ ಇತರರಿಂದ ಅಲ್ಲ ಎಂಬುವ ಅರ್ಥವನ್ನ ಹೇಳಿ ಈ ಶ್ಲೋಕದಲ್ಲಿ ವಸ್ತು ಸ್ವರೂಪಂ ಸ್ಫುಟ ಭೂತ ಚಕ್ಷುಷ
ಹ್ಮ್
ಸ್ವನೈವ ವೇದ್ಯಂ ನ ತು ಪಂಡಿತೇನ
ಹ್ಮ್
ಚಂದ್ರ ಸ್ವರೂಪಂ
ಹ್ಮ್
ಚಂದ್ರ ಸ್ವರೂಪಂ ನಿಜ ಚಕ್ಷುಷ ಏವ
ಹ್ಮ್
ಜ್ಞಾತ್ವಂ ಅನ್ಯೇ ಅವ ಅವಗಮ್ಯತೆ ಕಿಂ ಅಂತ
ಹ್ಮ್ ಹ್ಮ್
ಇದರ ಭಾವಾರ್ಥ.
ಹ್ಮ್
ಯಾವ ವಸ್ತುವಿನ ನಿಜವಾದ ಸ್ಥಿತಿಯನ್ನ,
ಹ್ಮ್
ಯಾವ ವಸ್ತು ಅಂದ್ರೆ ಅದು ಆತ್ಮ ವಸ್ತು.
ಹ್ಮ್ ಹ್ಮ್
ಆ ಆತ್ಮ ವಸ್ತುವಿನ ಯಥಾರ್ಥವಾದ ಇರುವಿಕೆಯನ್ನ
ಹ್ಮ್
ತಾನೇ ತನ್ನ ಶುದ್ಧವಾದ
ಹ್ಮ್
ಜ್ಞಾನ ಚಕ್ಷುವಿನಿಂದ
ಹ್ಮ್
ಅರಿತುಕೊಳ್ಳಬೇಕು.
ಹ್ಮ್
ಮತ್ತೊಬ್ಬ ಪಂಡಿತನ ಮೂಲಕ ತಿಳಿಯಲು ಆಗುವುದಿಲ್ಲ.
ಹ್ಮ್
ಕಾರಣ ಚಂದ್ರನ ಆಕಾರವನ್ನ ತನ್ನ ಕಣ್ಣಿನಿಂದಲೇ ತಿಳಿದುಕೊಳ್ಳಬೇಕು,
ಹ್ಮ್ ಹ್ಮ್
ಇತರರ ಸಹಾಯದಿಂದ ತಿಳಿದುಕೊಳ್ಳಲು ಸಾಧ್ಯವೇ ಅಂದ್ರೆ ಸಾಧ್ಯ ಇಲ್ಲ ಅಂತ ಅರ್ಥ.
ಹ್ಮ್ ಹ್ಮ್
ಯಾರು ಈ ಜ್ಞಾನ ಚಕ್ಷುವಿನಿಂದ ಅಂದರೆ ಜ್ಞಾನದ ನೇತ್ರದಿಂದ,
ಹ್ಮ್
ಆ ಜ್ಞಾನ ನೇತ್ರದಿಂದ ತಿಳಿದುಕೊಳ್ಳುತ್ತಾರೆಯೋ
ಹ್ಮ್
ಅವರು ಆ ಬ್ರಹ್ಮ ವಸ್ತುವನ್ನ ಕಾಣುತ್ತಾರೆ.
ಹ್ಮ್
ಕಾರಣ
ಹ್ಮ್
ಕ್ಷೇತ್ರ ಕ್ಷೇತ್ರಜ್ಞಯೋ ರೇವ ಮಂತರಂ ಜ್ಞಾನಚಕ್ಷುಷ
ಹ್ಮ್
ಭೂತ ಪ್ರಕೃತಿ ಮೋಕ್ಷಂ ಚ ಯೇ ವಿದುರ್ಯಾಂತಿ ತೇ ಪರಂ ಅಂತ ಗೀತೆಯಲ್ಲಿ ಕೂಡ ಹೇಳಿದಂತೆ
ಹ್ಮ್
ಇಲ್ಲಿ ಆಚಾರ್ಯರು ಕೂಡ
ಹ್ಮ್
ಯಾತಕ್ಕಾಗಿ ಇದನ್ನ ನೀನು ಸ್ವಯಂ ಪ್ರಯತ್ನವನ್ನ ಮಾಡಬೇಕು ಅಂದ್ರೆ
ಹ್ಮ್
ಇಲ್ಲಿ
ಹ್ಮ್
ಶರತ್ಕಾಲದ ತಣ್ಣನೆಯ ಹಾಲು ಬೆಳದಿಂಗಳ ರಾತ್ರಿಯಲ್ಲಿ
ಹ್ಮ್
ಬೆಳ್ಳಿಯಂತೆ ತೋರುವ ಚೆಂಡಿನಂತೆ ಪ್ರಕಾಶಮಾನಾಗಿರುವ
ಹ್ಮ್
ಆಕಾಶದಲ್ಲಿ ಚಂದ್ರನು
ಹ್ಮ್
ಎಷ್ಟೋ ಪರಿಶುದ್ಧವಾಗಿ ನೋಡುವವರ ಮನಸ್ಸಿಗೆ ಆನಂದವಾಗಿ
ಹ್ಮ್ ಹ್ಮ್
ಮತ್ತು ಬಹಳ ಹಿತವಾಗಿ, ಅಂದ್ರೆ ನೋಡುವವರಿಗೆ ಬಹಳ ಸುಖಕರವಾಗಿ,
ಹ್ಮ್ ಹ್ಮ್
ತಂಪಾಗಿ,
ಹ್ಮ್
ಪ್ರಶಾಂತತೆ
ಹ್ಮ್
ಮತ್ತು ಸ್ವಚ್ಛತೆ, ಗಾಂಭೀರ್ಯತೆ,
ಹ್ಮ್ ಹ್ಮ್
ಉಲ್ಲಾಸ ಉತ್ಸಾಹಗಳಿಂದ ಹೃದಯವನ್ನು ತುಂಬಿ
ಹ್ಮ್
ಆನಂದ ರಸವನ್ನು ಉಕ್ಕಿಸುವಂತ
ಹ್ಮ್
ಆ ಒಂದು ಸನ್ನಿವೇಶ.
ಹ್ಮ್
ಯಾವಾಗಮ್ಮ ಅಂತ ಹೇಳಿದ್ರೆ ಶರತ್ಕಾಲ ಅಂತ.
ಹ್ಮ್ ಹ್ಮ್
ಶರತ್ ಋತು, ವಸಂತ ಋತು ಅಂತ ಆರು ಋತುಗಳು ಬರ್ತಾವ ವರ್ಷದಲ್ಲಿ.
ಹೌದು.
ಆದ್ರೆ ಶರತ್ಕಾಲದಲ್ಲಿ ಆ ಆಕಾಶದಲ್ಲಿರುವಂತ ಚಂದ್ರನನ್ನ ನೋಡಿದಾಗ
ಹ್ಮ್
ಈಗಾಗಲೇ ಹೇಳಿದಂತೆ
ಹ್ಮ್
ಆ ಉಲ್ಲಾಸ, ಉತ್ಸಾಹ, ಗಾಂಭೀರ್ಯ, ಪ್ರಶಾಂತತೆ,
ಹ್ಮ್
ತಂಪು ಮತ್ತು ಸುಖಕರವಾಗಿ
ಹ್ಮ್
ಚಂದ್ರನು ಕಾಣುತ್ತಾನೆ.
ಹ್ಮ್
ಆದರೆ
ಹ್ಮ್
ಅಂಥ ಚಂದ್ರನ ಸನ್ನಿವೇಶವನ್ನ
ಹ್ಮ್
ಆ ಶರತ್ಕಾಲದಲ್ಲಿ ತೋರುವಂತ ಚಂದ್ರನ ಇಷ್ಟು ಲಕ್ಷಣದ ಸನ್ನಿವೇಶಗಳನ್ನು
ಹ್ಮ್
ಎಷ್ಟೇ ವರ್ಣಿಸಿದರೂ ಕೂಡ
ಹ್ಮ್
ಅದರ ಅನುಭವವಿಲ್ಲದೆ ನಮಗೆ ವೇದ್ಯವಾಗಬಹುದು.
ಹ್ಮ್
ನಮ್ಮ ಅದರ ಅನುಭವವಿಲ್ಲ,
ಹ್ಮ್
ನಮಗೆ ವೇದ್ಯವಾಗಬಹುದೇ?
ಹ್ಮ್
ಅದು ನಮಗೆ ಅನುಭವ ಬರಂಗಿಲ್ರಿ.
ಹ್ಮ್
ಆ ಅನುಭವ
ಹ್ಮ್
ನಮ್ಮಲ್ಲಿ ಉಂಟಾದಾಗ ಉಂಟಾದಾಗ
ಹ್ಮ್
ಬೇರೆಯವರು ಹೇಳಿದಂತ ಚಂದ್ರನ ಅನುಭವವನ್ನ
ಹ್ಮ್
ನಾವು ಅನುಭವಿಸಿದಾಗ ಮಾತ್ರ
ಹ್ಮ್
ಅದರ ಆನಂದ ನಮಗ್ ಗೊತ್ತಾಗ್ತದೆ.
ಹ್ಮ್
ಆ ಆನಂದ ಆದಾಗ
ಹ್ಮ್
ಮಾತುಗಳೆಲ್ಲವೂ ಮೂಕವಾಗಿ
ಹ್ಮ್
ಆ ಸನ್ನಿವೇಶ ಸಂದರ್ಭ
ಹ್ಮ್
ನಮ್ಮ ಮನಸ್ಸಿಗೆ ಶಾಂತಿಯನ್ನು ಉಂಟು ಮಾಡ್ತಾವ.
ಹ್ಮ್
ಆವಾಗ ಆ ಆನಂದದ ಸ್ವಾನುಭಾವದಿಂದ
ಹ್ಮ್
ನಮ್ಮ ಹೃದಯದ ಕೋಮಲ ಭಾವಗಳು
ಹ್ಮ್
ತರಂಗ ತರಂಗವಾಗಿ ಎದ್ದು
ಹ್ಮ್
ಮೃದುವಾದ ವೀಣಾ ನಿನಾದ ಲಹರಿಯಂತೆ
ಹ್ಮ್
ಆ ಚಂದ್ರನ ಲಕ್ಷಣಗಳು ಮನಸ್ಸಿನಲ್ಲಿ ರಂಜಿಸಿ
ಹ್ಮ್
ಅಪರೂಪ ಕ್ಷಣಗಳನ್ನ
ಹ್ಮ್
ಯಾವ ಶಬ್ದಗಳು ಗ್ರಹಿಸಿ ತಂದು ಕೊಟ್ಟಾವು
ಹ್ಮ್
ಅಂದರೆ ಅದು ಕೇವಲ ಅನುಭವಕ್ಕೆ ವೇದ್ಯ ಅಂದ್ರು.
ಹ್ಮ್ ಹ್ಮ್
ಚಂದ್ರನಲ್ಲಿ ತಂಪಾದ, ಹಿತಾದ, ಆನಂದಾದ, ಪ್ರಶಾಂತತೆಯಾದ, ಸ್ವಚ್ಛತೆಯಾದ, ಗಾಂಭೀರ್ಯಾದ, ಹಾಲಿನಂತೆ ಬೆಳ್ಳಗಾದ
ಹ್ಮ್ ಹ್ಮ್
ಇವೆಲ್ಲವೂ ಬರೀ ಶಬ್ದದಿಂದ ಹೇಳಿದಾಗ
ಹ್ಮ್
ಯಾರಿಗೂ ಆನಂದ ಆಗೋದಿಲ್ಲ.
ಹ್ಮ್
ಅಂಥ ಸಂದರ್ಭ, ಶರತ್ಕಾಲದ ಸಂದರ್ಭದಲ್ಲಿ
ಹ್ಮ್
ಯಾವನು ಶಬ್ದದಿಂದ ಕೇಳಿದ್ದಾನೆಯೋ
ಹ್ಮ್
ಅದೇ ವ್ಯಕ್ತಿ ಆ ಸಮಯದಲ್ಲಿ ಸ್ವ ಅನುಭವದಿಂದ
ಹ್ಮ್
ಚಂದ್ರನನ್ನ ನೋಡಿದಾಗ
ಹ್ಮ್
ಆ ಚಂದ್ರನಲ್ಲಿ ಇರುವಂತ ಸಕಲ ಲಕ್ಷಣಗಳ ಆನಂದ
ಹ್ಮ್
ಅನುಭವಕ್ಕೆ ಬರ್ತದ ನೋಡ್ರಿ.
ಹ್ಮ್
ನೋಡಿದಾಗ ಅನುಭವಕ್ಕೆ ಬಂತು,
ಹ್ಮ್
ಶಬ್ದ ಕೇಳಿದಾಗ ಅನುಭವಕ್ಕೆ ಬರೋದಿಲ್ಲ ಅಂತ.
ಹ್ಮ್
ಕಾರಣ ಅದು ಅನುಭವಕ್ಕೆ ವೇದ್ಯವಾದದ್ದು.
ಹ್ಮ್
ಹೀಗಿದ್ದ ಮೇಲೆ
ಹ್ಮ್
ಇಂದ್ರಿಯಗಳಿಂದ ನೋಡಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥ ಒಬ್ಬ ಚಂದ್ರ,
ಹ್ಮ್
ಕಿವಿಯಿಂದ ಶಬ್ದ, ನೇತ್ರದಿಂದ ಚಂದ್ರನ ನೋಡುವುದು,
ಹ್ಮ್
ಸ್ಪರ್ಶದಿಂದ ತಂಪನ್ನ ತಿಳಿಯುವುದು,
ಹ್ಮ್
ಈ ರೀತಿ ಲಕ್ಷಣಗಳಿಂದ ಕೂಡಿರುವಂತ ಚಂದ್ರನನ್ನೇ
ಹ್ಮ್
ನಾವು ನೋಡಬೇಕಾಗಿತ್ತು ಅಂದ್ರೆ ಅನುಭವವನ್ನ ಮಾಡಬೇಕು ಅಂತ.
ಹ್ಮ್
ಅದು ಕಣ್ಣಿಗೆ ಗೋಚರ ನೋಡಮ್ಮ, ಅದು
ಹೌದು.
ಇಂದ್ರಿಯ ಗೋಚರ ಅಂತ.
ಹ್ಮ್
ಇಂದ್ರಿಯ ಗೋಚರವಾಗಿರ್ತಕ್ಕಂಥ ಚಂದ್ರನ ಸರ್ವ ಲಕ್ಷಣಗಳು ಅನುಭವಕ್ಕೆ ಬರಬೇಕಾಗಿದ್ರೆ
ಹ್ಮ್
ಬರೇ ಶಬ್ದದಿಂದಲ್ಲಪ್ಪ,
ಹ್ಮ್
ನೀನು ನಿನ್ನ ಅನುಭವದಿಂದ ನೋಡಿದಾಗ ಮಾತ್ರ.
ಹ್ಮ್
ಹೀಗಿದ್ದ ಮೇಲೆ ಇಂದ್ರಿಯ ಅತೀತವಾದದ್ದು
ಹ್ಮ್
ಬ್ರಹ್ಮಾನುಭಾವ ಅಂತ.
ಹ್ಮ್
ಇದು ಯಾವುದಕ್ಕಮ್ಮ ಅತೀತ ಅಂದ್ರೆ ಇಂದ್ರಿಯಗಳಿಗೆ ಅತೀತವಾದದ್ದು.
ಹೌದು.
ಇದು ಇಂದ್ರಿಯಗಳಿಂದ ತಿಳಿಸಿಕೊಳ್ಳುವಂಥದ್ದು ಅಲ್ಲ.
ಹ್ಮ್
ಆ ಕಾರಣಕ್ಕಾಗಿ ಇದನ್ನ ನೀನು ತಿಳಿಯಬೇಕಾಗಿದ್ದರೆ
ಹ್ಮ್ ಹ್ಮ್
ನಿನಗೆ ಅನುಭವಕ್ಕ ಬರಬೇಕಂತ ಆಗಿದ್ರೆ
ಹ್ಮ್
ನೀನು ಬಹಳ ಪ್ರಯತ್ನವನ್ನ ಮಾಡಬೇಕು.
ಹ್ಮ್
ಕಾರಣ ಏನಂದ್ರೆ
ಹ್ಮ್
ಪರಮಾರ್ಥ ಗೀತೆ ಎನ್ನುವಂತ ಶಾಸ್ತ್ರದಲ್ಲಿ
ಹ್ಮ್
ನಿಜಗುಣ ಶಿವಯೋಗಿಗಳಿಂದ ರಚಿತವಾದಂತ ಶಾಸ್ತ್ರ.
ಹ್ಮ್
ಅಲ್ಲಿ ಶ್ರೀರಾಮಚಂದ್ರ ತನ್ನ ಗುರುಗಳಾದ ವಸಿಷ್ಠ ಮಹರ್ಷಿಗಳಿಗೆ ಶರಣಾಗತನಾದಾಗ
ಹ್ಮ್
ಅದು ಹೇಗೆ ಅಂತ ಹೇಳಿದರೆ,
ಹ್ಮ್
ಶ್ರೀ ಗುರುವಿಂಗೆ ಶಿಷ್ಯಂ ಪೊಡಮೊಟ್ಟು ರಾಗಂಬಿಗೆ ಭಕ್ತಿಯೊಳವಟ್ಟು
ಹ್ಮ್
ತನ್ನ ನಿಜ ಸ್ಥಿತಿ ತಾನೇನೆಂದು ಮುನ್ನಿನ ಪರಿಭಾವ ಎಂತಾಯ್ತೆಂದು
ಹ್ಮ್
ಇನ್ನಿದು ಪರಿಯುವ ಉಪಾಯವಿದೆಂದು ನನ್ನೇನೇ ಎನಗೀಗಳ ಪೇಳೆಂದು
ಹ್ಮ್
ಭಿನ್ನಯಿಸಿದೊಡೆ.
ಹ್ಮ್
ಈ ರೀತಿ ಕೇಳಿಕೊಂಡಾಗಲೇ
ಹ್ಮ್
ಗುರುತ್ತಮನಂದು
ಹ್ಮ್
ಉತ್ತಮನಾದ ಶ್ರೇಷ್ಠವಾಗಿರತಕ್ಕಂಥ ಬ್ರಹ್ಮನಿಷ್ಠನಾದ ವಸಿಷ್ಠ ಮಹರ್ಷಿಗಳು
ಹ್ಮ್
ಮನ್ನಿಸಿದನು ಶಿಷ್ಯನೋಳು ಇಂತೆಂದು.
ಹ್ಮ್ ಹ್ಮ್
ಅವನ ಪ್ರಶ್ನೆಗಳನ್ನ ಮನ್ನಿಸಿ
ಹ್ಮ್
ಅವನ ಭಕ್ತಿಯನ್ನ ಮೆಚ್ಚಿ
ಹ್ಮ್
ಏನು ಮಾಡದ ಅಂದ್ರೆ ಮನ್ನಿಸಿ ಅಂದ್ರೆ ಸ್ವೀಕರಿಸಿ
ಹ್ಮ್
ಇಂತೆಂದು ಈ ಹೀಗೆ ಆ ವಶಿಷ್ಠರು ರಾಮನಿಗೆ ಹೇಳಿದರು.
ಹ್ಮ್ ಹ್ಮ್
ಏನಂತ ಹೇಳಿದ್ರು ಅಂದ್ರೆ,
ಹ್ಮ್
ಕೇಳು ಎಲೆ ಕೇಳಲೆ ವಾಸಿಷ್ಠಾದಿಗಳಲ್ಲಿ ಪೇಳಿದ ತತ್ವಾರ್ಥವನಿಂದಿಲ್ಲಿ
ಹ್ಮ್
ನಿನಗರುಪೆನ ಈ ಗೀತೆಯಳು
ಹ್ಮ್
ತನುಜನ ಕೇಳೈ ತಿಳಿದು ಒಲವಿನೊಳಂದ್ರು.
ಹ್ಮ್
ನಾನು ಈ ಪರಮಾರ್ಥ ಗೀತೆ ಎನ್ನುವಂತ ಗ್ರಂಥದಲ್ಲಿ
ಹ್ಮ್
ಹೇಳಿದ ವಾಕ್ಯಗಳನ್ನೇ ನಾನು ಇಲ್ಲಿ ಹೇಳುತ್ತೇನೆ.
ಹ್ಮ್ ಹ್ಮ್
ತನುಜನೇ ಕೇಳೈ ಅಂದ್ರು.
ಹ್ಮ್
ಶಿಷ್ಯನೇ ಕೇಳೈ.
ಹ್ಮ್
ಹೇಗೆ ಕೇಳು ಅಂದ್ರೆ,
ಹ್ಮ್
ಆ ಚಂದ್ರನನ್ನ ನೋಡಿದಾಗ, ಅನುಭವ ಮಾಡಿದಾಗ ಮನಸ್ಸಿಗೆ ಹೇಗೆ ಆನಂದ ರಸ ಉತ್ಪತ್ತಿಯಾಗುತ್ತದೆಯೋ
ಹ್ಮ್
ಅದೇ ರೀತಿ ನಾನು ಹೇಳುವುದನ್ನ ಕೇಳಿದರೆ
ಹ್ಮ್
ಒಲವಿನೊಳು ಅಂದ್ರೆ ಭಕ್ತಿಯಿಂದ ಪ್ರೇಮದಿಂದ
ಹ್ಮ್
ನೀನು ಕೇಳಂದ್ರು.
ಹ್ಮ್
ಮನಸ್ಸು ಮತ್ತು ತ್ರಿಕರಣ ಪೂರಕ ಅಂದ್ರೆ ಶರೀರ, ಮನಸ್ಸು ಮತ್ತು ವಾಣಿ,
ಹ್ಮ್ ಹ್ಮ್
ಇವುಗಳನ್ನ ಏಕಾಗ್ರತೆ ತಂದುಕೊಂಡು ನೀನು ಆಲಿಸು.
ಹ್ಮ್
ಮತ್ತ ನೀನು ಸುಜನ ಶಿರೋಮಣಿ ಶಿಷ್ಯನೇ ಅಂದ್ರು.
ಹ್ಮ್
ಶಿಷ್ಯರು ಬಹಳ ಮಂದಿ ಇದ್ರು ಕೂಡ
ಹ್ಮ್
ಎಲ್ಲಾ ಶಿಷ್ಯರಲ್ಲಿ ನೀನು ಶಿರೋಮಣಿ
ಹ್ಮ್
ಅಂದ್ರೆ ಶ್ರೇಷ್ಠವಾದವನು.
ಹ್ಮ್
ನಿನ್ನ ತನ್ನ ನಿಜ ಸ್ಥಿತಿ ತಾನ್ಯಾರು ಅಂತ ಪ್ರಶ್ನೆ ಮಾಡಿದ್ದಿ,
ಹ್ಮ್
ಅದು
ಹ್ಮ್
ನಿಜ, ಅದು ಊಹಿಸಬಾರದು.
ಹ್ಮ್
ಇದನ್ನ ಯಾಕೆ ಹೇಳ್ತಾನಂದ್ರೆ ಇಲ್ಲಿನೂ ಕೂಡ ಅದೇ ರೀತಿ ಪ್ರಶ್ನೆ ಮಾಡಿದ್ರಂತ ಹೇಳಕ.
ಹ್ಮ್
ನಿನ್ನ ನಿಜ ಯಾವುದು? ಬ್ರಹ್ಮ ಇದ್ದಿ,
ಹ್ಮ್
ಅದು ಇಂದ್ರಿಯಗಳಿಗೆ ಗೋಚರವಾದದ್ದಲ್ಲ.
ಹ್ಮ್
ಆ ಕಾರಣ ಅದನ್ನ ಹೀಗೆ ಅಂತ ಊಹೆ ಮಾಡಲಿಕ್ಕೆ ಅಸಾಧ್ಯದ್ದು. ಯಾಕೆಂದರೆ ವಚನಕ್ಕೆ ಗೋಚರಮಲ್ಲೆಂದು ಅದು ಮಾನಸಕ್ಕೆ ವಿಷಯಮಲ್ಲೆಂದು. ಅದು ಶಬ್ದಗಳಿಗೆ ನಿಲುಕುವುದಲ್ಲ. ಯಾಕೆ ನಿಲುಕುವುದಿಲ್ಲ ಅಂದ್ರೆ ಅದು ವಚನಕ್ಕೆ ಗೋಚರವಲ್ಲ, ಅಂದ್ರೆ ಶಬ್ದಾತೀತವಾಗಿರ್ತಕ್ಕಂಥದ್ದು ಬ್ರಹ್ಮ. ಅದು ಮನಸ್ಸಿಗೆ ಒಂದು ವಿಷಯವಲ್ಲ. ಅದು ಯಾವುದು ಒಂದು ಹಸಿರು, ಕೆಂಪು, ಕಪ್ಪು, ನೀಲಿ, ಆಮೇಲೆ ಅದು ಯಾವುದೋ ಒಂದು ಶಬ್ದದಿಂದ ಕೂಡಿದ್ದಲ್ಲ, ಸ್ಪರ್ಶದಿಂದ ಕೂಡಿದ್ದಲ್ಲ, ಅದಕ್ಕೆ ರೂಪ ಇಲ್ಲ, ಅದಕ್ಕೆ ರಸ ಇಲ್ಲ, ಅದಕ್ಕೆ ಯಾವುದೇ ವಾಸನೆ ಕೂಡ ಇಲ್ಲ. ಜಗತ್ತಿನಲ್ಲಿ ಇಂದ್ರಿಯಗಳು ಏನಾದರೂ ಅರಿಯುತ್ತವೆ ಅಂದ್ರೆ ಆ ಅರಿಸಿಕೊಳ್ಳುವಂತ ವಸ್ತುವಿಗೆ ಒಂದು ಒಂದಾದರೂ ಕೂಡ ಈ ಒಂದು ಲಕ್ಷಣಗಳು ಇರಲೇಬೇಕು. ಚಂದ್ರನಿಗೆ ಒಂದು ಲಕ್ಷಣ ಇದ್ದದಕ್ಕಾಗಿ ಆ ನೇತ್ರ ಅನ್ನುವಂಥದ್ದು ಚಂದ್ರನನ್ನ ನೋಡುತ್ತದೆ. ಅಂದ್ರೆ ಏನಾಯ್ತಮ್ಮ, ಅದು ಇಂದ್ರಿಯಗಳಿಗೆ ಗೋಚರವಾಗುವಂತ ವಸ್ತು. ಒಬ್ಬ ಸೂರ್ಯನ ಆಕಾಶದಲ್ಲಿ ಅಂದ್ರೆ ಸೂರ್ಯನನ್ನು ಕೂಡ ನೋಡಬಹುದು. ಕಾರಣ ಅದಕ್ಕೆ ಒಂದು ಲಕ್ಷಣ ಆದಂತ. ಮತ್ತೆ ನಿರಾಕಾರವಾಗಿರತಕ್ಕಂತ ವಾಯುವಿದೆ, ಆ ವಾಯುವಿಗೂ ಆಕಾರ ಇಲ್ಲದಿದ್ದರೂ ಕೂಡ ಅದಕ್ಕೆ ಸ್ಪರ್ಶ ಲಕ್ಷಣ ಅದ್ ನೋಡ್ರಿ. ಆಕಾರ ಇರ್ಲಿಕ್ಕಿಲ್ಲ, ಆದ್ರೆ ಸ್ಪರ್ಶ ಲಕ್ಷಣ ಅದು. ಚರ್ಮಕ್ಕೆ ತಾಗಿದ ತಕ್ಷಣವೇ ಇದು ವಾಯು ಅಂತ ಗೊತ್ತಾಗ್ತದೆ. ಈ ಪ್ರಕಾರ ಜಗತ್ತಿನಲ್ಲಿ ಏನು ತೋರುತ್ತವೆಯೋ ತೋರುವ ಎಲ್ಲಾ ವಸ್ತುಗಳು ಕೂಡ ಒಂದು ಲಕ್ಷಣದಿಂದ ಕೂಡಿರ್ತಾವಂತ. ನಾವು ಯಾವುದೇ ಸೃಷ್ಟಿಯನ್ನು ನೋಡಿದಾಗ, ಈ ಪ್ರಪಂಚ ಜಗತ್ತನ್ನ ನೋಡಿದಾಗ ಈ ಜಗತ್ತಿಗೆ ಕೂಡ ಒಂದು ಲಕ್ಷಣ ಉಂಟು ಅಂತ. ಶಬ್ದ, ಸ್ಪರ್ಶ, ರೂಪ, ರಸಗಂಧ ಆದಿಗಳ ಯಾವುದೇ ಒಂದು ಲಕ್ಷಣ ಉಂಟು.
ಆದರೆ ಇಲ್ಲಿ
ಹ್ಮ್
ಯಾವ ವಸ್ತು ಸ್ವರೂಪಂ,
ಹ್ಮ್
ಈ ವಸ್ತು ಹೇಗಿದೆ ಅಂದ್ರೆ
ಹ್ಮ್
ಕೇವಲ ಇದನ್ನು ಅನುಭವದಿಂದ ನಾವು ಅನುಭವಿಸಬೇಕೇ ವಿನಃ
ಹ್ಮ್
ಇದನ್ನ ನೇರವಾಗಿ ಇಂದ್ರಿಯಗಳಿಂದ ಇದು ನೋಡುವುದಲ್ಲ,
ಹ್ಮ್
ನೋಡಿಸಿಕೊಳ್ಳುವುದು ಅಲ್ಲ.
ಹ್ಮ್
ಹೀಗೆ ಕಾಳರಾತ್ರಿ,
ಹ್ಮ್
ಒಂದು ಅಮಾವಾಸ್ಯ ರಾತ್ರಿಯಲ್ಲಿ
ಹ್ಮ್
ಒಂದು ಮಿಂಚೊಂದು
ಹ್ಮ್
ಹುಟ್ಟಿ
ಹ್ಮ್
ಕಪ್ಪಾಗಿರುವ ಮೋಡಗಳ ಹೃದಯವನ್ನೇ ಸೀಳ್ತದ.
ಹ್ಮ್
ಮಿಂಚು ಹೊಡೆದಾಗ ಏನಾಗ್ತದಂದ್ರೆ ಆ ಮೋಡಗಳು
ಹ್ಮ್ ಹ್ಮ್
ಮೋಡಗಳು ಛಿದ್ರ ಛಿದ್ರ ಆಗ್ತಾವ.
ಹೌದು.
ಕಾರಣ ಅಂಥ ಮೋಡವನ್ನ ಸೀಳಿಕೊಂಡು ಪೂರೈಸುವ ಪ್ರಭೆಯ ಪ್ರವಾಹವನ್ನ ಹರಿಸಿ
ಹ್ಮ್
ಅದು ಏನು ಮಾಡ್ತದ್ರಿ ಅಂದ್ರೆ ಮಿಂಚು ಮಾಯವಾಗ್ತದೆ.
ಹ್ಮ್
ಮೋಡವನ್ನ ಸೀಳ್ತು,
ಹ್ಮ್
ತನ್ನ ಬೆಳಕನ್ನ ಬೀರಿತು.
ಹ್ಮ್
ಅಷ್ಟರೊಳಗಾಗಿ ಮೋಡಗಳು ಕರಗಿ
ಹ್ಮ್
ಧಾರಾಕಾರವಾದ ಜಲದ ಪ್ರವಾಹವನ್ನೇ ಈ ಧರೆಗೆ ಹರಿಸಿ
ಹ್ಮ್
ಮಿಂಚು ಮಾಯ ಆಗ್ಬಿಡ್ತದೆ.
ಹ್ಮ್
ಅದೇ ಪ್ರಕಾರ ನಮ್ಮ ಅವಿದ್ಯೆ ಎಂಬ ತಮಸ್ಸನ್ನು,
ಹ್ಮ್
ನಮ್ಮ ಅವಿದ್ಯೆ ಅಂದ್ರೆ ಅಜ್ಞಾನ ಎನ್ನುವ ತಮಸ್ಸನ್ನು
ಹ್ಮ್
ಭೇದಿಸಿ ಬರುವಂತ ಶಕ್ತಿ ಉಳ್ಳದ್ದು ಯಾವುದಂದ್ರೆ
ಹ್ಮ್
ಆತ್ಮಜ್ಞಾನಕ್ಕೆ ಮಾತ್ರ.
ಹ್ಮ್
ಆ ಆತ್ಮಜ್ಞಾನ ಮೋಡವನ್ನ ಮಿಂಚೆ ಭೇದಿಸಬಹುದು ವಿನಃ
ಹ್ಮ್
ಬೇರೆ ಯಾವ ಉಪಾಯದಿಂದ ಮೋಡವನ್ನ
ಹ್ಮ್
ಛಿದ್ರ ಮಾಡುವಂತ ತಾಕತ್ತಿಲ್ಲ.
ಹ್ಮ್
ಅದರಂತೆ ನಮ್ಮ ಜನ್ಮ ಜನ್ಮದ ಅಜ್ಞಾನವೆಂಬ ತಮಸ್ಸನ್ನ,
ಹ್ಮ್
ತಮೋ ಗುಣವನ್ನ
ಹ್ಮ್
ಭೇದಿಸಿ ಬರುವುದು ಆತ್ಮಜ್ಞಾನ ಅಂತ.
ಹ್ಮ್
ಇಂಥ ಆತ್ಮ ಜ್ಞಾನದ ಪ್ರಭಾವವನ್ನು ಅನುಭವಿಸಿದ ಮನಸ್ಸು ಮಾತ್ರ
ಹ್ಮ್
ಅದನ್ನ ತಿಳಿಲಿಕ್ಕೆ ಬರ್ತದಂತೆ.
ಹ್ಮ್.
ಯಾವುದನ್ನು ತಿಳಿಯಕ್ಕೆ ಬರ್ತದಮ್ಮ? ಬ್ರಹ್ಮಾನುಭಾವವನ್ನ.
ಹ್ಮ್.
ಅದೇ ಪ್ರಕಾರ
ಹ್ಮ್.
ಇದು ಅದರ ವಿವರಣೆಯು ಮಾತುಗಳಿಗೆ ಮೀರಿದ್ದು.
ಹ್ಮ್.
ವಶಿಷ್ಠ ರಾಮ ಹೇಳ್ಯಾರ ನಮಿದು.
ಹೌದು.
ಮಾತುಗಳಿಗೆ ಮೀರಿದ್ದು, ಮನಸ್ಸಿಗೆ ಒಂದು ವಿಷಯವಲ್ಲ.
ಹ್ಮ್.
ಪ್ರತಿಯೊಬ್ಬನು ಅದನ್ನು ತನ್ನಲ್ಲಿಯೇ ಅನುಭವಿಸಿ ತಿಳಿಯತಕ್ಕದ್ದು.
ಹ್ಮ್.
ಇದನ್ನ ನಮ್ಮಲ್ಲೇ ಅನುಭವದಿಂದ ನಾವು
ಹ್ಮ್.
ಅರಿಯತಕ್ಕದ್ದು.
ಹ್ಮ್.
ಅಜ್ಞಾನಿಗಳ ಹೃದಯದ ಕತ್ತಲನ್ನ ಹೊರದೂಡಿ
ಹ್ಮ್.
ಪ್ರಶಾಂತ ಬೆಳಕನ್ನ ಅಥವಾ ಪ್ರಕಾಶವನ್ನ
ಹ್ಮ್.
ತುಂಬುವ ಮಧುರ ಭಾವನೆಯನ್ನು
ಹ್ಮ್.
ಶರತ್ಕಾಲದಲ್ಲಿನ ಚಂದ್ರೋದಯದ ಉಪಮೆಯಿಂದ ವಿವರಿಸುವರು.
ಹ್ಮ್.
ಇದು ಬಹಳ ಉಚಿತವಾದಂತ
ಹ್ಮ್.
ದೃಷ್ಟಾಂತ ಅಂತ ಮಹಾತ್ಮ ಹೇಳ್ತಾರೆ ನೋಡ್ರಿ.
ಹ್ಮ್.
ಆ ಪ್ರಕಾಶ, ಆ ಎಲ್ಲ ಲಕ್ಷಣಗಳು
ಹ್ಮ್.
ಎಲ್ಲೆಮ್ಮ ಅಂದ್ರೆ ಶರತ್ಕಾಲದ ಚಂದ್ರನಲ್ಲಿ ಅಂತ.
ಹ್ಮ್.
ಅದೇ ರೀತಿ ನಮ್ಮಂತ ಅಜ್ಞಾನಿಗಳ ಹೃದಯದಲ್ಲ ಕತ್ತಲನ್ನ ಹೊರದೂಡಿ ಅಜ್ಞಾನವನ್ನ ಹೊರಗಾಕಿ
ಹ್ಮ್.
ಮೋಡವನ್ನ ಕರಗಿಸಿ ಮಿಂಚು
ಹ್ಮ್.
ಅದರೊಳಗೆ ನೀರು ತಂತ್ ನೋಡ್ರಿ.
ಹ್ಮ್.
ಮೋಡ ಕರಗಿಸಿ ನೀರನ್ನ ತಂದು ತಾನು ಮರೆಯಾದಂತೆ
ಹ್ಮ್.
ನಮ್ಮ ಅಂತರಂಗದ ಅಜ್ಞಾನವನ್ನ ಕೆಳೆದು
ಹ್ಮ್.
ಪ್ರಕಾಶ ತುಂಬುವಂತ ಆನಂದದ ಭಾವನೆಯನ್ನ ತುಂಬಿ
ಹ್ಮ್.
ಆ ಜ್ಞಾನ ಕೂಡ ಮಿಂಚಿನಂತೆ ಮರೆಯಾಗುತ್ತದೆ.
ಹ್ಮ್. ಹ್ಮ್.
ಆದರೆ ಅದರ ಆಗಿನ ಕ್ಷಣದ ಅನುಭವ
ಹ್ಮ್.
ಶಾಶ್ವತವಾಗಿ ಉಳಿಯುತ್ತದೆ.
ಹ್ಮ್.
ಈ ರೀತಿಯಾಗಿ ಈ ಒಂದು ಶ್ಲೋಕದಲ್ಲಿ
ಹ್ಮ್.
ಹೇಳಿ
ಹ್ಮ್.
ನಂತರ ಐವತ್ತು ಐದನೇ ಶ್ಲೋಕದಲ್ಲಿ
ಹ್ಮ್.
ಅವಿದ್ಯಾ ಕಾಮ ಕರ್ಮಾದಿ ಪಾಶ ಬಂಧಂ
ಹ್ಮ್
ವಿಮೋಚಿತಂ
ಹ್ಮ್
ಕಲ್ಪ ಕೋಟಿ ಶತರೈಪಿ
ಹ್ಮ್
ಕಹ ಶಕ್ನುಯಾತ್ ಅಂತ
ಹ್ಮ್
ಇಲ್ಲೊಂದು ಶ್ಲೋಕ ಹೇಳ್ತಾರ.
ಹ್ಮ್
ಯಾವ ಅವಿದ್ಯಾ ಕಾಮ ಕರ್ಮಗಳೇ ಅಂದ್ರು
ಹ್ಮ್
ಅಜ್ಞಾನದಿಂದ ಮಾಡುವಂತ
ಹ್ಮ್
ಅಜ್ಞಾನ ಸಹಿತವಾಗಿ ಮಾಡುವಂತ ಕಾಮ ಕರ್ಮಗಳೇ
ಹ್ಮ್
ಮತ್ತು ಪಾಶಗಳ ಬಂಧದಿಂದ
ಹ್ಮ್
ಆ ಬಿಡಿಸಿಕೊಳ್ಳುವುದಕ್ಕೆ
ಹ್ಮ್
ತನ್ನನ್ನು ಬಿಟ್ಟರೆ
ಹ್ಮ್
ನೂರು ಕೋಟಿ ಕಲ್ಪಗಳ ಕಾಲದಲ್ಲಿಯೂ
ಹ್ಮ್
ಮತ್ತೆ ಯಾರಿಂದಲೂ ಸಾಧ್ಯವಾದೀತು ಅಂದ್ರೆ ಆಗುವುದಿಲ್ಲ ಅಂತ ಅರ್ಥ.
ಹ್ಮ್
ಕಾರಣ ಆತ್ಮನನ್ನ ಅರಿಯದೇ ಇರುವುದರಿಂದ
ಹ್ಮ್
ನಮ್ಮಲ್ಲಿ ಕಾಮನೆಗಳು ಉತ್ಪತ್ತಿ ಆಗ್ತಾವ.
ಹ್ಮ್
ನಮಗೆ ಅದು ಬೇಕು, ಇದು ಬೇಕು, ಬೇಕು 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 ಅನ್ನುವ ಬಯಕೆ
ಹ್ಮ್ ಹ್ಮ್
ಯಾಕೆ ನಮ್ಮಲ್ಲಿ ಪದೇ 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 ಪದೇ
ಹ್ಮ್.